ಹಾಯ್, ಎಲ್ರಿಗೂ ನಮಸ್ಕಾರ. Welcome back my YouTube channel. ಏನಪ್ಪ ಅಂದರೆ, ನಾನು ಹೇಳಿಲ್ವಾ ಡೈಲಿ ರೊಟೀನ್ ಶೇರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಇವತ್ತಿನ ರೊಟೀನ್, ಯಾಕಂದರೆ ನನಗೆ ಹಾಕೋಕ್ಕೆ ಸ್ವಲ್ಪ ಆಯ್ತಾ ಇಲ್ಲ, ಅದು ವೀಡಿಯೋ ಯೂಟ್ಯೂಬಲ್ಲಿ ತಗೋತಾ ಇಲ್ಲ. ಎಷ್ಟೊಂದು ಟ್ರೈ ಮಾಡ್ತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ವೀಡಿಯೋ ಮಾತ್ರ ತಗೋತಾ ಇದ್ದೆ, ಪೂರ್ತಿ ವೀಡಿಯೋ ಯೂಟ್ಯೂಬಲ್ಲಿ ತಗೋತಾ ಇಲ್ಲ. ಅದರಿಂದ ತುಂಬ ಟ್ರೈ ಮಾಡಿದೆ, ಒಂಥರ ರೀಲ್ಸ್ ಥರ ಅದು ಬರ್ತಾ ಇದೆ, ಫುಲ್ ಯೂಟ್ಯೂಬ್ಗೆ ಹೋಗ್ತಾ ಇಲ್ಲ ಅದು. ಅದರಿಂದ ನಾನು ಹಾಕಲಿಲ್ಲ, ಇವಾಗ ಹಾಕ್ತಾ ಇದ್ದೀನಿ. ನೋಡಿ ನೋಡಿ, ಮಜಾ ಮಾಡಿ, ಏನಂತ ಹೇಳಿ.
ಓ, ಎಲ್ಲಿಗೆ ಪಯಣ? ಆ ಬಟ್ಟೆ ಹೆಂಗ್ ಬಿಸಾಕಿದೆ ಹಂಗೆ ಎತ್ತಿ ಕೇಳ್ತಾ ಇದೀನಿ ನಾನು ನಿನ್ಗೆ. ಹೋಯ್ತು ಈಗ ಆಟ ಸಾಮಾನ್ಗೀಗ ಡೋರ್ ಹಾಕಿದ್ಲು, ಅದೇ ಡೋರ್ ಹಾಕು. ಎಲ್ಲಿಗೆ ಹೋಗ್ಬೇಕು ನೀವು? ಎಲ್ಲಿ? ಅಲ್ಲಿ ನೋಡ್ಬೇಕಾ? ಹೆದರಿಕೆ ಬಂತು. ಏನ್ ಮಾಡ್ತಾ ಇದೀಯ ಅಲ್ಲಿ? ಏನ್ ಮಾಡ್ಬೇಕು? ಚಲೋ ಅಂತಾಕ್ಷರ ಬಾ, ಇಲ್ಲಿ ಕೂತ್ಕೋ, ಇಲ್ಲಿ ಕೂತ್ಕೊಳ್ಳ. ಮನೆಯಲ್ಲ ನಿನಗೆ ನಿನ್ನ ಆಟ ಸಾಮಾನು ತಗೊಂಡು ಮನೆಗೆ ಹೋಗ್ಬೇಕೀಗ. ಏನ್ ಮಾಡ್ತಾ ಇದೀಯಾ? ನೋವು ಮಾಡ್ತಾ ಇದೀಯಾ? ಹಾ, ಪರ್ಸನ್ ಎತ್ಕೊಂಡಿದ್ಯಾ? ಯಾಕೆ ಬೇಕು ಪರ್ಸು? ದೊಡ್ಡ ಪರ್ಸದು. ಅಲ್ಲಿ ಗೊಂಬೆ ಹೆಂಗ್ ಬಿದ್ದೈತೆ ಹಿಂದೆ, ಎತ್ಕೋ ಎತ್ಕೋ ಗೊಂಬೆ. ಗಾಯ್ಸ್, ಇದು ಯಾವುದೋ ಕಾಡಿನಿಂದ ತಪ್ಪಿಸ್ಕೊಂಡ್ ಬಂದಿದೆ ಈ ಪ್ರಾಣಿ. ಅಡ್ರೆಸ್ ಕಳಿಸ್ತೀನಿ, ಬೇಗ ಬಂದು ಕರ್ಕೊಂಡೋಗಿ ಈ ಪ್ರಾಣಿನ. ಪೇಪರ್ ಗೀಪರ್ ಎಲ್ಲ ತಿಂತಾ ಇದೆ ಈ ಪ್ರಾಣಿ. ಹಾಲ್ ಬಾಟ್ಲು ಬಿಸಾಕ್ಬಿಟ್ಟು. ಹಾ ಹಾ ಹಂಗೆ ತಿಪ್ಪೆ ಮಾತ್ರ, ತಿಪ್ಪೆ ಇರ್ಬೇಕು ಮನೆ. ಚೆನ್ನಾಗಿರೋದು ಇಷ್ಟ ಇಲ್ಲ ಇವಳಿಗೆ ಅಲ್ಲ, ತಿಪ್ಪೆ ಬೇಕು ಮನೆ ನಿನಗೆ. ಹಾ, ಗುಡ್ಸು ಆಯ್ತು, ನೀನೇ ಗುಡ್ಸು, ನಾ ಬಿಡ್ತೀನಿ. ಗುಡ್ಸು. ನಿಂಗೇನು ಅನ್ಸೋದಿಲ್ವಾ ಮಗಳೇ? ಹಿಂಗೆ ಕಸ ಗುಡ್ಸ್ಕೊಂಡ್ ಬರ್ತೀನಿ, ಏನು ಮಾಡ್ತಿದ್ಯಾ ನೀನು? ಏನು ಅನ್ಸೋದಿಲ್ವಾ ನಿನಗೆ? ಹೇ ಇಲ್ಲೋಡ ಚಿಂಕ್ರಿ, ಏನು ಅನ್ಸೋದಿಲ್ವಾ ನಿನಗೆ? ಈ ಥರ ಎಲ್ಲ ಮಾಡ್ತಾ ಇದೆಯಲ್ಲ. ಅಯ್ಯೋ ಲಿಸು, ನಾ ಕಸನೇ ಗುಡ್ಸೋದಿಲ್ಲ ನೋಡಿ, ಹೇಳ್ತಾ ಇದ್ದೀನಿ. ಒಡ್ದಾಕ್ತೀನಿ, ಅತೆಗೆ ಹೋಗು. ಲೈಟ್ ಇಲ್ಲಿದ್ದ, ಲೈಟ್ ಹೇಳಂದ ಇಲ್ಲಿದ್ದ ಫಸ್ಟ್ ನೀನು ಅಲ್ಲಡ.
ಛೀ. ಏಯ್, ಏನ್ ನೀನ್ ಮಾಡ್ತಾ ಇರೋದು? ಮನೆ ಚೆನ್ನಾಗಿರೋದು ಇಷ್ಟ ಅಲ್ವಾ ನಿನಗೆ? ಹಾ, ಈಗ ಎಲ್ಲಿಗೆ ಹೋಗ್ಬೇಕು? ಈಗೆಲ್ಲ ಸಂಸಾರ ಮಾಡ್ಬೇಕು ಬಾ ಹೋಗಿ. ಎಲ್ಲಿ? ಬಾ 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 ಬಾ. ನಾ ಕಸ ಗುಡ್ಸ್ಬೇಕು. ರೈಟ್ ಇಲ್ಲಿಂದ ಅತ್ತಗೆ ಎಗ್ರು ಇಲ್ಲಿಂದ ಈಗ ಅಪ್ಪ ಬಂದ ನೋಡಿ. ಯಾಕೆ ಹಿಂಗೆ ಓಡಾಡೋಳು? ನಾ ಕಾಣಲ್ಲ. ಯಾಕೆ ಹಿಂಗೆ ಓಡಾಡ್ತಾ ಇದೀಯಾ? ಟವಲ್ ಎತ್ತಿಕರ ಟವಲ ಹಿಂಗ ಬಿಸಾಕೊಂಡು ಒಗ್ದಿರೋದು. ಹಾ, ಏನ ಓಡ್ದಕ್ ನೀರು ಚೊಗ್ಗಿ ಗುಂಟಿಸ್ಬಿಟ್ರೆ ನಿನ್ನ ನಾನು. ಬಟ್ಟೆ ಮಾಡ್ಸ್ಕೊಡ್ತೀನಿ ನಿನೀಗ. ಗುಡ್ಸು ಎಲ್ಲ ಕ್ಲೀನಾಗಿ ಗುಡ್ಸು, ಕಸ ಗುಡ್ಸು, ಗುಡ್ಸು ಎಲ್ಲ ಕ್ಲೀನಾಗಿ ಗುಡ್ಸು. ಹ್ಮ್ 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 ಗುಡ್ಸು. ಪರ್ಕೆ ಗುಡ್ಸು ಅಂತ ಕೊಟ್ಟಿರೋದು ನಿನಗೆ ನಾನು, ಗೊತ್ತಾಗ್ಬೇಕು ನಿನ್ಗೂನು. ಗುಡ್ಸು ಪರ್ಗೆ ಹಿಂದೆ ಗುಡ್ಸು, ಕಸ ಗುಡ್ಸು. ಗುಡ್ಸು. ಕ್ಲೀನ್ ಆಯ್ತಾ ಎಲ್ಲ? ಕ್ಲೀನ್ ಆಯ್ತಾ? ಹಾ, ಏನೋ ಅವಾರ್ಡ್ ಕೊಡಬೇಕು ಇವಳಿಗೆ. ಅವಾರ್ಡ್ ಕೊಡಬೇಡ ನಿನ್ಗೆ. ಹಾ, ಬೇಡ, ನಾ ಗುಡ್ಸ್ಕೊತೀನಿ, ನಾನು ಗುಡ್ಸ್ಕೊತೀನಿ. ಬೇಡ ಬೇಡ, ನೀ ಗುಡ್ಸೋದು ನನ್ಗೆ ಬರುತ್ತೆ ಗುಡ್ಸೋಕ್ಕೆ. ಬೇಡ ನೀ ಗುಡ್ಸೋದು ಬೇಡ, ನಾ ಗುಡ್ಸ್ಕೊತೀನಿ. ಬಾಯ್ ಬಾಯ್, ನೀವು ಹೋಯ್ತಾ ಇರು, ನಾ ಗುಡ್ಸ್ಕೊತೀನಿ. ನನ್ಗೆ ಗುಡ್ಸೋದು ಗೊತ್ತು. ಹೋಗು, ನೀನು ಬಾಲ್ ಎತ್ಕೋ. ನೀವು ಬಾಲ್ ಅದೇ ನೋಡಿ, ಬಾಲ್ ಎತ್ಕೋ, ಎತ್ಕೋ, ಬಾಲ್ ಎತ್ಕೋ, ಎತ್ಕೋ, ಬಾಲ್ ಎತ್ಕೊಂಡು ಆಡು. ಅಲ್ಲಿ ಕೂತ ಟವಲ್ ಎತ್ತಿ ಆ ಕಡೆ ಸೈಡ್ಗೆ ಮಾಡು. ಇಲ್ಲಿ ಬರಂಗಿಲ್ಲ ನೀನು, ಇಲ್ಲಿ ಬರಂಗಿಲ್ಲ ಹೇಳ್ತಾ ಇಲ್ವಾ? ಇಲ್ಲಿ ಬರಂಗಿಲ್ಲ ನೀನು. ಇವ್ ಕಾಲ್ಗೆಲ್ಲ ಬೀಳ್ಬೇಡ ತಾಯಿ, ತಾಯಿ ನಮ್ಮವ್ವ, ಬೀಳ್ಬೇಡ ಕಾಲ್ಗೆ. ಕ್ಯಾ
ये वाला
ಐಸಾ
ये दो।
ಅಲ್ಲ, ನಿಮ್ಮಪ್ಪಂದು ID card ಕತ್ತಲ್ ಹಾಕೋ, ನನ್ನ ಕೈಯಲ್ಲಿ ಹಿಡ್ಕೋ, ಚೆನ್ನಾಗದೆ ನೋಡು. ಆ ಅದು ನೀರ್ ಕ್ಯಾನ್ ಅಂತ ಹೇಳಕ್ ತಗೊಂಬಂದಿರೋ, ನೀನ್ ಕುತ್ಕೋಗಲ್ಲ, ನಾವು ತಗೊಂಬಂದಿಲ್ಲ. ಓಯ್ ಲಿಸು, ಏನ್ ಮಾಡ್ತಾ ಇದೀಯ ನೀನು? ಯಾರ್ ಮಗಳೇ ಅದು? ಆ ಪಪ್ಪ ಮಮ್ಮಿ. ಲಿಸಾ, ಏನ್ ನೋಡೋದ್ ಹತ್ತು ಬೀಳ್ತದೆ ಅಂತೀನಿ ಇವಳಿಗೆ. ಓಯ್ ಓಯ್ ಓಯ್, ಏನ್ ಮಾಡ್ತಾ ಇದೀಯಾ ಲಿಸಾ? ಕುತ್ಕೊಂಡು ಆಟ ಆಡು, ನಾನು ರೆಡಿ ಮಾಡ್ತೀನಮ್ಮ. ಕುತ್ಕೊಂಡು ಆಟ ಆಡು ಮಗಳೇ. ಬಾಯ್ ಲಿಸಾ, ಬಾಯ್. ಆಯ್ತು, ಇನ್ನೇನು ಬಂದ್ಬಿಡ್ತವೆ. ನೀವೇನ್ ನೋಡ್ತಾ ಇದ್ದೀರಾ? ಈ ಮೀಶೋ ಪರ್ಚೇಸ್ ಮಾಡಿರೋದು ಬೇಗನೆ ಲಿಂಕ್ ಹೇಳಿ ಹಾಕಿದ್ದೀನಿ. ಅದು ಒಂದು ಎರಡು ಮೀಶೋದಲ್ಲಿ ನಾನು ಪರ್ಚೇಸ್ ಮಾಡಿ. ಪಿಂಕಿ, ಏನ್ ಮಾಡ್ತೀಯ? ನಿಂತ್ಕೊಂಡಿದ್ಯಲ್ಲ, ನಿಂಗೇನು ಅನ್ಸೋದಿಲ್ವಾ? ಕೊಡು ಕೈ ಕೊಡು, ಕೆಳಗಿಳಿ, ಇಳಿ ಕೆಳಗಿಳಿ. ಓ ಬಿದ್ದೋಯ್ತಿ, ಇಳಿ ಕೆಳಗಿಳಿ ಲಿಸು, ಇಳಿ ಕೆಳಗೆ, ಬಿದ್ದೋಯ್ತೀಯ ಲಿಸು, ಇಳಿ ಮಗಳೇ. ಬರಲ್ಲ ಕೆಳಗೆ. ಐ ಪಿಂಕ್ರಿ, ಬಾ ಕೆಳಗೆ. ಬೀಳ್ತೀಯ ಪಪ್ಪೆ, ಪಪ್ಪೆ ಬೀಳ್ತೀಯ ಪಪ್ಪೆ. ಬಿದ್ದೋಯ್ತಾ? ನನ್ ಜೊತೆನೆ ಜಗಳ ಆಡ್ತೀಯ? ಹೋಗ್, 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 ಬೇಡ.